ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಾಗರಾಜಣ್ಣವರೇ, ಶ್ಯಾಮೇಗೌಡ್ರೆ, ಈ ಒಂದು ಚುನಾವಣೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಆನಂದ್ ರೆಡ್ಡಣ್ಣವರೇ, ಎಂ ಆರ್ ಮುರಳಿ ಅವರೇ, ಡೆಕ್ಕನ್ ಸೀನಣ್ಣವರೇ, ಶ್ರೀನಿವಾಸ ರೆಡ್ಡಿ ಅವರೇ, ಗೊಲ್ಲಳ್ಳಿ ಜಗದೀಶ್ ಅವರೇ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಮುಂದ್ಗಡೆ ಇರ್ತಕ್ಕಂಥ ಈ ಒಂದು ಗೆಲುವಿಗೆ ರು- ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರ ಮತ್ತು ಡೆಲಿಗೇಟ್ ಮತ್ತು ಕಾರ್ಯದರ್ಶಿ ಮಿತ್ರರೇ, ಏನು ಈ ಒಂದು ಚುನಾವಣೆ ಪ್ರತಿಷ್ಠಿತಿಯಾಗಿ ನಡೆದಿತ್ತು. ನಮ್ಮ ರೈತರ ಒಂದು ಹಿತದೃಷ್ಟಿಯಿಂದ ಇವತ್ತೇನು ಈ ಒಂದು ಚುನಾವಣೆಯಲ್ಲಿ ಪಕ್ಷದ ವತಿಯಿಂದ ಜಯಗಳಿಸಿದರೆ ಇದು ಬಹಳ ಮುಖ್ಯವಾಗಿತ್ತು. ಆ ಜಯವನ್ನ ನೀವೆಲ್ಲ ಸೇರಿ ತಂದುಕೊಟ್ಟಿದ್ದೀರಿ. ನಾಗರಾಜ್ ಅಣ್ಣವರಿಗೆ ನಾಲ್ಕನೇ ಬಾರಿಗೆ ನಿರ್ದೇಶಕರಾಗಿ ಇಲ್ಲಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ರಿ. ಶ್ಯಾಮೇಗೌಡರಿಗೆ ಪ್ರಪ್ರಥಮ ಬಾರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನನಗೂ ಸಹ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕನಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಮ್ಮೆಲ್ಲರ ಒಂದು ಸಹಕಾರದಿಂದ ಈ ತಾಲೂಕಿನ ಸಹಕಾರಿ ರಂಗದ ಅಭಿವೃದ್ಧಿಗೆ ನಮ್ಮನ್ನೆಲ್ಲ ನೀವು ಬಳಸ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನ ಒಳ್ಳೆ ದಿಕ್ಕಿನಲ್ಲಿ ತಗೊಂಡು ಹೋಗೋಣ. ಏನು ಆಲಂಗೂರ್ ಸೀನಣ್ಣವರು, ಮಂಡ್ಕಲ್ ವೆಂಕಟೇಶ್ ಅಣ್ಣವರು ಯಾವ ಹಾದಿನಲ್ಲಿ ಇದನ್ನ ನಡ್ಸ್ಕೊಂಡು ಹೋಗಿದ್ರು, ಆ ರೀತಿ ಇದನ್ನ ಮುಂದುವರಿಸಿ ತಾಲೂಕು ಒಳ್ಳೆಯ ಹೆಸರು ತರೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರದು ಸಹಕಾರ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವಾಗ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ನಾಗರಾಜಣ್ಣವ್ರಿಗೂ ಮತ್ತು ಶ್ಯಾಮೇಗೌಡರಿಗೆ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.